ಸವದತ್ತಿ ತಾಲೂಕಿನ ಮುನವಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಬೆಳಗಾವಿ, ಜಿಲ್ಲಾ ಪಂಚಾಯಿತಿ ಬೆಳಗಾವಿ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಸವದತ್ತಿ ಇವುಗಳ ಸಹಯೋಗದಲ್ಲಿ ಪೋಷಕರ ಶಿಕ್ಷಕರ ಮಹಾಸಭೆ ಇದೇ ನವೆಂಬರ್ 14ರಂದು ಅತ್ಯಂತ ಯಶಸ್ವಿಯಾಗಿ ಸರ್ವರನ್ನ ಆಕರ್ಷಿಸಿತು. ಭಾರತದ ಮೊದಲ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನದ ಸಾರ್ಥಕ ರೂಪದಲ್ಲಿ ಮಕ್ಕಳ ದಿನಾಚರಣೆಯ ರೂಪ ಪಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸ್ಎನ್ ಜೋಶಿ, ಸರ್ಕಾರಿ ಪ್ರೌಢಶಾಲೆ ಮುನವಳ್ಳಿ ಮುಖ್ಯೋಪಾಧ್ಯಾಯರು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಇಲಾಖೆ ಮತ್ತು ಶಾಲೆಯ ಭವ್ಯ ಇತಿಹಾಸ ಮತ್ತು ಭವಿಷ್ಯತ್ತಿನ ಯೋಜನೆಗಳ ಬಗ್ಗೆ ವಿವರವಾಗಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಮೋಹನ್ ಸರ್ವಿ ನ್ಯಾಯವಾದಿಗಳು ಮಕ್ಕಳ ಹಕ್ಕುಗಳು ಮತ್ತು ಆರ್ಟಿಇ ಮತ್ತು ಪೋಕ್ಸೋ ಕಾಯ್ದೆಗಳ ಅಗತ್ಯತೆಗಳ ಬಗ್ಗೆ ಒತ್ತಿ ಹೇಳಿದರು. ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಮಲ್ಲೇಶ್ ತಾಂದಳೆಯವರು ಸಭೆಗೆ ಆಗಮಿಸಿ ಸಭೆಯ ಘನತೆ ಗೌರವವನ್ನು ಹೆಚ್ಚಿಸಿದರು. ಎಸ್ಡಿಎಂಸಿ ಸದಸ್ಯರಾದ ಅಮೀನ್ ಬಾನು ಕಡಕೋಳ್, ಬಾಬುಸಾಬ್ ಹಿಂಚಲ್ ಮತ್ತು ಪಾಲಕರು, ಪೋಷಕರು ಮತ್ತು ಶಿಕ್ಷಕರ ಉಪಸ್ಥಿತಿ ಕಾರ್ಯಕ್ರಮಕ್ಕೆ ಮೆರುಗು ತಂದಿತು. ಶಾಲೆಯ ಸಹ ಶಿಕ್ಷಕರಾದ ಎನ್ಎಸ್ ಕಾರ್ಭಾರಿ ಅತಿಥಿಗಳನ್ನು ಆತ್ಮೀಯವಾಗಿ ಸ್ವಾಗತಿಸಿದರು. ಬಸವರಾಜ್ ಹಳೆಜೋಳ್ ಗುರುಗಳು ಪಾಲಕರು ಪೋಷಕರ ಜವಾಬ್ದಾರಿ ಮತ್ತು ಶಾಲೆಯ ಅಗತ್ಯತೆಗೆ ಇರುವ ಸೌಲಭ್ಯಗಳ ಬಗ್ಗೆ ಮನವರಿಕೆ ಮಾಡಿಕೊಟ್ಟರು. ಶಂಕರ್ ಹಾವೇರಿಯವರು ಕಾರ್ಯಕ್ರಮದ ವಂದನಾರ್ಪಣೆ ನೆರವೇರಿಸಿದರು. ಸಂಪೂರ್ಣ ಕಾರ್ಯಕ್ರಮದ ನಿರೂಪಣೆಯನ್ನು ಕೆಎಲ್ ರಾಗ್ ಶಿಕ್ಷಕಿಯರು ಅಚ್ಚುಕಟ್ಟಾಗಿ ಮಹಾಸಭೆ ನಿರ್ವಹಿಸಿದರು. ಪಾಲಕರು, ಪೋಷಕರು ಮತ್ತು ಮಕ್ಕಳ ಸಂತೃಪ್ತಿ ಭೋಜನದಿಂದ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು. ವರದಿ ಮಂಜುನಾಥ್ ಎನ್ ಸನದಿಯ.
ಅದು ತಾನು ಬೆಳೆಯುವಂತಹ ಪರಿಸರ ಮತ್ತು ವಾತಾವರಣವನ್ನ ಪೂರ್ಣವಾಗಿ ಅವಲಂಬಿಸಿದೆ. ಯಾಕಂದ್ರೆ ನಾವು ಅವನಿಗೆ ಯಾವ ತೆರನಾಗಿರುವಂತಹ ಪರಿಸರ, ಯಾವ ತೆರನಾಗಿರುವಂತಹ ವಾತಾವರಣವನ್ನ ನಿರ್ಮಾಣ ಮಾಡ್ತೇವಿ, ಮಗು ಅದೇ ವಾತಾವರಣದಲ್ಲಿ ಉನ್ನತ ಸ್ಥಾನಕ್ಕೆ ಇರುವಂತಹ.
ನೀ ಬರೀ ಹೆಸರು ಬರಿ, ಹೆಸರು ಬರೀ ಅಷ್ಟೇ.
ಇದು ಒಂದು ರೀತಿಯಿಂದ ನಿಮಗೂ ನಮ್ಮ ಹೆಮ್ಮೆ ಅಲ್ವಾ, ನಮ್ಮ ಪುಣ್ಯ ಏನೋ ಅನಿಸ್ತು. ಯಾಕಂದ್ರೆ ಇಲ್ಲಿ ನೋಡಿ, ಇಲ್ಲಿವರೆಗೆ ಸಾಕಷ್ಟು ಮಾಹಿತಿಗಳನ್ನ ನಾವು ಪಡ್ಕೊಂಡಿವಿ. ಅಥವಾ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಜೋಶಿ ಮೇಡಮ್ ಅವರು ತಮ್ಮ ಒಂದೆರಡು ಹಿತನುಡಿಗಳನ್ನ ಹೇಳಬೇಕು ಅನ್ನೋದನ್ನ ನಾನು.
ಬಂದೇನೆ.